ಹಾಯ್ ಫ್ರೆಂಡ್ಸ್, ನಾನು Sai Sharu kannada vlogs ಚಾನಲಿಂದ ಶರಾವತಿ ಮಾಡುವ ನಮಸ್ಕಾರಗಳು. ನಾನು ನಿಮಗೆ ಇವತ್ತು ಕಾಯಿಯಿಂದ ಕಾಯಿ ಮಿಠಾಯಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಏನೇನು ಸಾಮಗ್ರಿ ಬೇಕು ನೋಡ್ಕೊಳ್ಳೋಣ ಬನ್ನಿ, ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಈ ಕಪ್ಪಲ್ಲಿ ಮೂರು ಕಪ್ಪು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಮೂರು ಕಪ್ ತೊಗೊಂಡಿದ್ದೀನಿ. ಐದು ಏಲಕ್ಕಿ ಕಾಯಿ ರುಬ್ಕೊತೀನಿ, ಅದಕ್ಕೆ ಅದಕ್ಕೆ ಹಾಕಿದ್ದೀನಿ. ಸಣ್ಣ ಲೋಟದಲ್ಲಿ ಹಾಲು ಮತ್ತು ಒಂದೂವರೆ ಕಪ್ಪು ಅದೇ ಬಟ್ಲಲ್ಲಿ ಒಂದೂವರೆ ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ನೋಡಿ, ಮೊದಲು ನಾವು ಸಕ್ಕರೆನ ಬಾಣಲೆಗೆ ಹಾಕ್ತಾಯಿದ್ದೀನಿ. ಒಂದು ಮೂರು ಸ್ಪೂನಷ್ಟು ನೀರನ್ನ ನಾನು ಹಾಕ್ತೀನಿ ಅಷ್ಟೇ ಇದಕ್ಕೆ. ನೋಡಿ, ಇದಕ್ಕೂ ಮೂರು ಸ್ಪೂನಷ್ಟು ನೀರು ಹಾಕಿದ್ದೀನಿ. ಇದೇ ಸಮಯದಲ್ಲಿ ನಾನು ತೆಂಗಿನಕಾಯಿನ ಮಿಕ್ಸಿಗೆ ಹಾಕಿ ರುಬ್ಕೊತಾ ಇದ್ದೀನಿ. ಹಸಿ ತೆಂಗಿನಕಾಯಿ ತುರಿ ಇಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ, ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತದೆ. ನೋಡಿ, ರುಬ್ಕೊಂಡಾಗಿದೆ. ಈಗ ಈಗ ಸಕ್ಕರೆ ಎಲ್ಲ ಕರಗ್ತಾ ಬರ್ತಾಯಿದೆ. ಈಗ ಈ ಟೈಮಲ್ಲೇ ನಾನು ತಟ್ಟೆಗೆ ತುಪ್ಪ ಹಾಕ್ಕೊಂಡು ಸವರ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸವರ್ಕೊಂಡು ಇಟ್ಕೊಂಡಿರಬೇಕು, ರೆಡಿ ಇಟ್ಕೊಂಡಿರಬೇಕು. ಆವಾಗ ಇದು ಮಾಡೋಕ್ಕೋದ್ರೆ ಗಟ್ಟಿ ಆಗ್ಬಿಡುತ್ತೆ, ಅದಕ್ಕೆ ಅದು ಮುಂಚೆನೇ ರೆಡಿ ಮಾಡ್ಕೋಬೇಕು. ಈಗ ಸಕ್ಕರೆ ಎಲ್ಲ ಕರಗ್ತಾ ಬರ್ತಾಯಿದೆ. ಈ ಟೈಮಲ್ಲೇ ನಾನು ಇಟ್ಕೊಂಡಿರ್ತೀನಲ್ಲ ಹಾಲು, ಅದು ಹಾಕ್ತಾಯಿದ್ದೀನಿ. ಒಂದು ಕಾಫಿ ಕಪ್ಪಲ್ಲಿ ಸಣ್ಣ ಕಪ್ಪು ಹಾಲನ್ನ ಹಾಕ್ತಾಯಿದ್ದೀನಿ ನಾನು. ನೋಡಿ, ಸಕ್ಕರೆ ಎಲ್ಲ ಕರಗಿದೆ. ಇವಾಗ ಕುದೀತಾ ಇರಬೇಕಾದ್ರೆ ನಾನು ತೆಂಗಿನಕಾಯಿ ತುರಿನ ಹಾಕ್ಕೊತಿದ್ದೀನಿ. ರುಬ್ಬಿರ್ತವಂಥ ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ನೀರೆಲ್ಲ ಸೀದು ತಳ ಬಿಡ್ತಾ ಬರಬೇಕು, ಅಲ್ಲಿ ತನಕ ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿ. ಬೇಕಂದರೆ ನೀವು ಇದಕ್ಕೆ ಸ್ವಲ್ಪ ಕೇಸರಿ ಪುಡಿನೂ ಹಾಕೋಬೋದು. ಕಲರ್ ಬೇಕಂದರೆ ಯೆಲ್ಲೋ ಕಲರ್ ಬೇಕಂದರೆ ಯೆಲ್ಲೋ ಕಲರು, ಕೇಸರಿ ಬೇಕಂದರೆ ಕೇಸರಿ ಹಾಕ್ಬೋದು. ನಾನು ಯಾವುದೇ ಕಲರ್ನ ಆ್ಯಡ್ ಮಾಡ್ತಾಯಿಲ್ಲ. ನೋಡಿ, ಎಲ್ಲ ಹೊಂದ್ಕೊತ ಬರ್ತಾ ಇದೆ. ಬೇಯಿಸ್ತಾ ಇದ್ದೀನಿ ನೀಟಾಗಿ. ಇದು ಮುದ್ದೆ ರೀತಿ ಎಲ್ಲ ಹೊಂದ್ಕೊಂಬರ್ಬೇಕು, ಚೆನ್ನಾಗಿ ತಳ ಬಿಡ್ತಾ ಬರುತ್ತೆ. ಅಲ್ಲಿ ತನಕ ಕಲರ್ ಸ್ವಲ್ಪ ಚೇಂಜ್ ಆಗೋ ಥರ ಬೇಯಿಸ್ಕೋಬೇಕಾಗುತ್ತೆ. ಆಲ್ಮೋಸ್ಟ್ ಆಗ್ತಾ ಬಂದಿದೆ. ನೋಡಿ, ಎಲ್ಲ ಹೊಂದ್ಕೊತ ಬರ್ತಾಯಿದೆ. ಈಗ ನಾನು ತುಪ್ಪ ಸವರಿರೋ ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಕೈಯಲ್ಲೇ ಸ್ವಲ್ಪ ತೇವದ ಕೈ ಮಾಡಿಕೊಂಡು ಸವರ್ತಾ ಇದ್ದೀನಿ. ಅದು ಬಿಸಿ ಇರುತ್ತಲ್ವ, ಕೈಗೆಲ್ಲ ಅಂಟುತ್ತೆ, ಬಿಸಿ ಆಗುತ್ತೆ ಅಂತ ನಾನು ಕೈಯಲ್ಲಿ ತಟ್ತಾ ಇದ್ದೀನಿ. ಸ್ವಲ್ಪ ತೇವದ ಕೈ ಮಾಡಿಕೊಂಡು ನೀರಲ್ಲಿ ಹತ್ಕೊಂಡು ಹತ್ಕೊಂಡು ತಟ್ತಾ ಇದ್ದೀನಿ. ಫುಲ್ಲು ತಟ್ಟೆಯಲ್ಲಿ ತಟ್ಟಾದ್ಮೇಲೆ ನಾವೇನು ಮಾಡಬೇಕಂದ್ರೆ, ಬಿಸಿ ಇರುವಾಗಲೇ ಚಾಕುನಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕು ಮೊದಲು. ಆಮೇಲೆ ಮಾಡೋಕ್ಕೋದ್ರೆ ಪುಡಿ ಪುಡಿ ಆದಂಗೆ ಅನ್ನಿಸ್ತದೆ. ಮೊದಲೇ ಮಾರ್ಕ್ ಮಾಡಿಟ್ಟಿದ್ರೆ ಅದೇ ನೇರಕ್ಕೆ ಶೇಪು ಬರುತ್ತೆ. ನಮ್ಗೆ ಯಾವ ಥರ ಬೇಕು ಆ ಥರ ನಾವು ಶೇಪ್ ಮಾಡ್ಕೋಬೋದು.
ನೋಡಿ, ಒಂದು ಮುಕ್ಕಾಲು ಗಂಟೆ ಆದಮೇಲೆ, ಈಗ ಕಟ್ ಮಾಡಿದ್ದೀನಲ್ಲ, ಮುಕ್ಕಾಲು ಗಂಟೆ ಆದಮೇಲೆ ಈ ಥರ ಬಂದಿರುತ್ತೆ. ಈಗ ನಾವು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಸರ್ವ್ ಮಾಡ್ತೀನಿ ನೋಡಿ. ನೋಡಿ, ನೀಟಾಗಿ ಆವಾಗಲೇ ಮಾರ್ಕ್ ಮಾಡಿದ್ವಲ್ಲ, ಈಗ ಅದೇ ನೇರಕ್ಕೆ ಮತ್ತಿನ್ನೊಂದು ಸಲ ಮಾರ್ಕ್ ಮಾಡ್ಕೊತ ಎತ್ಕೋಬೇಕಾಗುತ್ತೆ. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ. ನಾನು ತೆಳುಗೆ ಹಾಕ್ಕೊಂಡಿದ್ದೀನಿ, ನಿಮಗೆ ಮಂದ ಬೇಕಂದರೆ ನೀವು ಮಂದಾಗೆ ಹಾಕ್ಕೊಳ್ಳಿ. ನಮಗೆ ಎಷ್ಟು ದಪ್ಪ ಬೇಕೋ ಅದನ್ನು ನಾವು ಹಾಕೋಬೋದು. ನೋಡಿ, ರುಚಿಯಾದಂತಹ ಮೃದುವಾದ ಕೊಬ್ಬರಿ ತೆಂಗಿನಕಾಯಿದು ಮಿಠಾಯಿ, ತೆಂಗಿನಕಾಯಿ ಮಿಠಾಯಿ ರೆಡಿ. ಕೊಬ್ಬರಿದಲ್ಲ, ತೆಂಗಿನಕಾಯಿ, ಹಸಿ ತೆಂಗಿನಕಾಯ್ದು ಮಿಠಾಯಿ ರೆಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.